ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಒಲಂಪಿಕ್ ನಲ್ಲಿ ಭಾರತ ಹೊಸ ದಾಖಲೆ, ನೂರ ಇಪ್ಪತ್ನಾಲ್ಕು ವರ್ಷದ ದಾಖಲೆ ಇದೀಗ ನುಚ್ಚು ನೂರು ಮಾಡಿದ್ದಾರೆ. ಯಾರು ಮಾಡಿದ್ರು, ಆಗ ದಾಖಲೆ ಏನಂತ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಒಲಂಪಿಕ್ನಲ್ಲಿ ಅಂದರೆ ಒಂದೇ ಒಲಿಂಪಿಕ್ನಲ್ಲಿ ಎರಡು ಪದಕ ನಮ್ಮ ಟೀಮ್ ಇಂಡಿಯಾಗೆ ತಂದು ಕೊಟ್ಟರು. ಅಂದರೆ ಇದು ಮೊದಲ ಭಾರತೀಯ ಅಂತ ಹೇಳ್ಬೋದು. ಇನ್ನು ಯಾರಪ್ಪ ಅಂತಂದರೆ ಮನು ಬಾಕರ್ ಅವರು ಇದೀಗ ಕೇವಲ ಇಪ್ಪತ್ತ ಎರಡು ವರ್ಷದಲ್ಲಿ ಟೀಮ್ ಇಂಡಿಯಾಗೆ ನೂರ ಇಪ್ಪತ್ನಾಲ್ಕು ವರ್ಷದ ಇತಿಹಾಸವನ್ನು ಇದೀಗ ಕ್ರಿಯೇಟ್ ಮಾಡಿದರು. ಅಂದರೆ ನೂರ ಇಪ್ಪತ್ನಾಲ್ಕು ವರ್ಷದಲ್ಲಿ ಟೀಮ್ ಇಂಡಿಯಾ ಪರ ಒಂದೇ ಒಲಿಂಪಿಕ್ನಲ್ಲಿ ಯಾರೂ ಕೂಡ ಎರಡು ಪದಕ ಪಡೆದಿರಲ್ಲ. ಅಂದರೆ ಏರ್ ಪಿಸ್ತೂಲ್ನಲ್ಲಿ ಈ ಒಂದು ಸಾಧನೆ ಮಾಡಿದರು. ಅಂದರೆ ಮೊದಲಿಗೆ ಮಿಕ್ಸ್ಡ್ ಹತ್ತು ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಶೂಟಿಂಗ್ನಲ್ಲಿ ಬ್ರೌಂಜ್ ಪದಕ ಪಡೆದರೆ, ಎರಡನೇದಾಗಿ ವುಮೆನ್ಸ್ ಟೆನ್ ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಅಂದರೆ ಅದು ಕೂಡ ಶೂಟಿಂಗ್ನಲ್ಲಿ ಮತ್ತೊಂದು ಬ್ರೌಂಜ್ ಪದಕ ಪಡೆದರು. ಅಂದರೆ ಇದೀಗ ಮತ್ತೊಂದು ನೋಡ್ಬೋದು ಬ್ರೌಂಜ್ ಪದಕ ಈಗ ಮನು ಬಾಕರ್ ಮತ್ತು ಸರ್ಬಜೋತ್ ಸಿಂಗ್ ಅವರು ಕೂಡಿ ಅಂದರೆ ಮಿಕ್ಸ್ಡ್ ಟೆನ್ ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಟೀಮ್ ಇಂಡಿಯಾಗೆ ಬ್ರೌಂಜ್ ಪದಕ ತಂದುಕೊಟ್ಟು ಇತಿಹಾಸ ನಿರ್ಮಿಸಿದರು. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಬರ್ತಿರುವಂಥ ಗುಡ್ ನ್ಯೂಸ್. ಬಟ್ ನೂರ ಇಪ್ಪತ್ನಾಲ್ಕು ವರ್ಷದಲ್ಲಿ ಯಾರೂ ಕೂಡ ಟೀಮ್ದಲ್ಲಿ ಅಂದರೆ ಇಂಡಿಯಾದಲ್ಲಿ ಮಾಡಿರಲಿಲ್ಲ. ಹೀಗಾಗಿ ಇಂಡಿಯಾ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸ ದಾಖಲೆ ನಿರ್ಮಾಣ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. ಹಾಗೆ ನಿಮ್ಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಇನ್ನು ಇವರಿಗೇನಪ್ಪ ಅಂದರೆ ನಮ್ಮ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್, thank you.